Siddeshwara ಸಂಸ್ಥೆ ಚೇರ್ಮನ್ರು ಮತ್ತು ನಮ್ಮ ಸಿದ್ದೇಶ್ವರ ಸಂಕ್ರಮಣ ಜಾತ್ರಾ ಉತ್ಸವದ ಅಧ್ಯಕ್ಷರು ಗುರುರಾ ಗುರು ಗಚ್ಚಿನಮಠ ಅವರು ಮತ್ತು ಎಲ್ಲ ಜಾತ್ರಾ ಕಮಿಟಿಯ ಸದಸ್ಯರು ಹಾಗೂ ಸಿದ್ದೇಶ್ವರ ಸಂಸ್ಥೆ ಎಲ್ಲ ಆಡಳಿತ ಮಂಡಳಿಯವರು ಜಂಟಿಯಾಗಿ ಒಂದು ನೂರ ಇಪ್ಪತ್ತ್ನಾಲ್ಕನೇ ಶ್ರೀ ಸಿದ್ದೇಶ್ವರ ಸಂಕ್ರಮಣ ಜಾತ್ರೆಯ ಎಲ್ಲ ತಯಾರಿ ಒಂದು ರೂಪುರೇಷೆಗಳನ್ನು ಜಾತ್ರೆ ಹನ್ನೊಂದನೇ ತಾರೀಕಿಗೆ ಪ್ರಾರಂಭ ಆಗ್ತದೆ. ಹನ್ನೆರಡನೇ ತಾರೀಕಿಗೆ ಭೋಗಿ, ಹದಿಮೂರನೇ ತಾರೀಕಿಗೆ ಭೋಗಿ, ಹದಿನಾಲ್ಕನೇ ತಾರೀಕಿಗೆ ಮಕರ ಸಂಕ್ರಮಣ ಮತ್ತು ಹೋಮ, ಹದಿನೈದನೇ ತಾರೀಕಿಗೆ ನಂದಿ ಉತ್ಸವದ ಕೊನೆಯ ದಿವಸ ಹಾಗೂ ಮದ್ದು ಸುಡು ಕಾರ್ಯಕ್ರಮ.
ಇಲ್ಲ, ಹದಿಮೂರು ಹದಿಮೂರು ಕೊನೆ.
ಈ ರೀತಿ ಈಗಾಗಲೇ ನಮ್ಮ ಚೇರ್ಮನ್ರೆಲ್ಲನೂ ಮಾಹಿತಿ ಕೊಟ್ಟಿದ್ದಾರೆ. ಎಲ್ಲ ರೀತಿಯ ಬಂದೋಬಸ್ತನ್ನು ನಮ್ಮ ಪೊಲೀಸ್ ಇಲಾಖೆಯವರು ಅವರ ಸಹಕಾರದಿಂದ ಈ ಒಂದು ಜಾತ್ರೆಯಲ್ಲಿ ಪ್ರತಿ ವರ್ಷ ಅತ್ಯಂತ ಯಶಸ್ವಿಯಾಗಿ ಯಾವುದೇ ರೀತಿಯ ಗೊಂದಲಗಳಾಗಲಾರದ ರೀತಿಯಲ್ಲಿ ಒಳ್ಳೆಯ ರೀತಿಯಿಂದ ಸಿದ್ದೇಶ್ವರ ಸಂಕ್ರಮಣ ಜಾತ್ರೆಯನ್ನು ಒಂದು ನೂರ ಇಪ್ಪತ್ತ್ಮೂರು ಜಾತ್ರೆಗಳನ್ನು ಮಾಡಿದ್ದೀವಿ. ಸಿದ್ದೇಶ್ವರ ಸಂಸ್ಥೆ ಶತಮಾನ ಕಂಡಂಥ ವಿಜಯಪುರ ಜಿಲ್ಲೆಯ ಮೊದಲ ಸಂಸ್ಥೆ. ಇವತ್ತು ಸಿದ್ದೇಶ್ವರ ಸಂಸ್ಥೆ ಸಾಕಷ್ಟು ಬೆಳೆದಿದೆ. ಬಹುಶಃ ಕರ್ನಾಟಕದಲ್ಲಿ ನಮ್ಮ ದೊಡ್ಡದಲ್ಲಿದ್ದಂಥ ಗೋಶಾಲೆ ಯಾವ ಸಂಸ್ಥೆಗಳು ಯಾವ ಮಠಾಧೀಶರಿಗೂ ಇಲ್ಲ. ಇದು ನಾವು ಹೆಮ್ಮೆಯಿಂದ ಹೇಳುವಂಥ ಒಂದು ಗೋರಕ್ಷಾ ಕೇಂದ್ರ ನಮ್ಮದಿದೆ. ಅಲ್ಲಿ ವಿಭೂತಿ, ಕರ್ಪೂರ, ಕುಂಕುಮ, ಗೋಮೂತ್ರ, ಸಾವಯವ ಕೃಷಿ. ಅಲ್ಲಿಯೂ ಸಹ ನಾವು ಈ ವರ್ಷ ಶ್ರೀಮತಿ ಬಂಗಾರಮ್ಮ ಸಜ್ಜನ್ ಸಾವ ಸಾವಯವ ಕೃಷಿ ಅಧ್ಯಯನ ಕೇಂದ್ರ ಹಾಗೂ ಕಲ್ಯಾಣ ಮಂಟಪವನ್ನು ಈ ವರ್ಷ ನಾವು ಪ್ರಾರಂಭ ಮಾಡಿದ್ವಿ. ಅಲ್ಲಿ ನಮ್ಮ ರೈತರಿಗೆ ಸಾವಯವ ಕೃಷಿ ಬಗ್ಗೆ ಅವರಿಗೆ ತರಬೇತಿ ಕೊಡುವಂಥದ್ದು ಮತ್ತು ನಮ್ಮ ಸಂಘ ಸಂಸ್ಥೆಗಳ ಒಂದು ಟ್ರೈನಿಂಗ್ ಕೊಡುವಂಥ ಒಂದು ಕಾರ್ಯಾಗಾರನೂ ಸಹ ನಾವೇನು ಪೂಜ್ಯ ಒಂದೇನು ಕನಸಿತ್ತು ಸಾವಯವ ಕೃಷಿಯದಲ್ಲಿ ನಮ್ಮ ರೈತರನ್ನ ತಯಾರು ಮಾಡಬೇಕು ಅನ್ನೋಂಥದ್ದು ಇವತ್ತು ಆ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿ ಸಿದ್ದೇಶ್ವರ ಸ್ವಾಮೀಜಿಗಳ ಹೆಸರಿನಿಂದಲೇ ಸುಮಾರು ಒಂದೂರ ಎಂಟು ಬೆಡ್ಡಿನ ಇಡೀ ವಿಜಯಪುರ ಜಿಲ್ಲೆಯಲ್ಲೇ ಅತ್ಯಂತ ಒಳ್ಳೆಯ ಒಂದು ಆಸ್ಪತ್ರೆ ಈಗಾಗಲೇ ಪ್ರಾರಂಭ ಆಗಿದೆ. ಡಯಾಲಿಸಿಸ್ ಸೆಂಟರ್ ಇದೆ. ಮೊದಲು ಐದು ಡಯಾಲಿಸಿಸ್ ಇತ್ತು, ಈಗ ಹತ್ತು ಡಯಾಲಿಸಿಸ್ ಸೆಂಟರ್ ಆಗಿದೆ. ಬಹುಶಃ ಉತ್ತರ ಕರ್ನಾಟಕದಲ್ಲೇ ಈ ನರಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಹೆಚ್ಚಿನ ಉಪಕರಣಗಳಿದ್ದಂಥ ಒಂದು ಆಸ್ಪತ್ರೆ ಅಂದರೆ Jnanayogi Siddeshwara Swamiji super speciality hospital. ಕಲ್ಯಾಣ ಮಂಟಪಗಳು, ಶಾಲಾ ಕಾಲೇಜುಗಳು ಈ ಸಲ ಬರುವ ಜೂನ್ನಿಂದ ನಾವು ನಮ್ಮ ಲಾ ಕಾಲೇಜ್
ಸಿದ್ಧಿಸಿರಿ ಸಿದ್ಧಿಸಿರಿ
ಶ್ರೀ ಸಿದ್ದೇಶ್ವರ ಲಾ ಕಾಲೇಜನ್ನು ಈ ವರ್ಷದಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.
ಸಿದ್ಧಿಸಿರಿ ಸಿದ್ಧಿಸಿರಿ
ಸಿದ್ಧಶ್ರೀ ಲಾ ಕಾಲೇಜ್. ಅದೇ ರೀತಿ B Com, B A, P U science ಮತ್ತು ನೂರು ಮಕ್ಕಳಿಗೆ ದತ್ತಕ ತಗೊಂಡು ಸ್ಲಮ್ ಏರಿಯಾದ ಮಕ್ಕಳಿಗೆ ಉಚಿತ ಶಿಕ್ಷಣ ಹಂಡ್ರೆಡ್ ಪರ್ಸೆಂಟ್ ಉಚಿತವಾಗಿ ನಾವು ಬಡ ಮಕ್ಕಳಿಗೆ ಶಿಕ್ಷಣ ಕೊಡುವಂಥದ್ದು ಇವತ್ತು ಸಿದ್ದೇಶ್ವರ ಸಂಸ್ಥೆ ನೀಲಕಂಠ ವಿದ್ಯಾಮಂದಿರ, ನೀಲಕಂಠೇಶ್ವರ ವಿದ್ಯಾಮಂದಿರದಲ್ಲಿ ನಾವು ಮಾಡ್ತಾಯಿದ್ದೀವಿ. ನಾಳೆ ಉಗಾದಿ, ನಮ್ಮ ಹಿಂದೂಗಳ ಪ್ರಕಾರ ಹೊಸ ವರ್ಷ. ಜಾನ್ವರಿ ನಮ್ಮದಲ್ಲ, ನಮ್ಮ ಸಂಸ್ಕೃತಿ, ನಮ್ಮ ಸನಾತನ ಧರ್ಮದ ಹೊಸ ವರ್ಷ ಪ್ರಾರಂಭ ಆಗೋದು ಉಗಾದಿ.
ಪಾರ್ಟಿ.
ಪಾಡ್ವೆ ದಿವಸದಿಂದ ನಾವು ಹೊಸ ವರ್ಷವನ್ನು ನಾ ಬೆಳಗ್ಗೆ ನಾಲ್ಕು ಗಂಟೆಗೆ ಏನು ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯ ಕಾಲದಿಂದ ಪ್ರಾರಂಭ ಆಗ್ತದೆ ಹೊಸ ವರ್ಷ. ಅವತ್ತು ಗೋಪೂಜೆ ಆಗ್ತದೆ, ಹೋಮ ಹವನಗಳು ಸಿದ್ದೇಶ್ವರ ದೇವಸ್ಥಾನ, ಈ ಕಪಿಲೇಶ್ವರ ದೇವಸ್ಥಾನದಲ್ಲಿ ಹೋಮ ಪೂಜೆಗಳಾಗ್ತವೆ. ಈ ವರ್ಷ ಭಾಳ ವಿಶೇಷ ಇದೆ ನಮ್ಮ ಸಿದ್ದೇಶ್ವರ ಸಂಸ್ಥೆ ಇತಿಹಾಸದಲ್ಲಿ. ಸುಮಾರು ಹದಿನೈದು ಕೋಟಿ ರೂಪಾಯಿದಲ್ಲಿ ನಾವು ಶಿವಾನುಭವ ಮಂಟಪ ಹಾಗೂ ಐದು ಅಂತಸ್ತಿನ ಶ್ರೀ ಸಿದ್ದೇಶ್ವರ ಯಾತ್ರಿ ನಿವಾಸ, ನೀಲಕಂಠೇಶ್ವರ ಯಾತ್ರಿ ನಿವಾಸ ಹಾಗೂ ಬಿ ಎಂ ಪಾಟೀಲ್ ಅನ್ನಪೂರ್ಣ ಸ ಭವನ ಒಂದು ಲಕ್ಷ ಎರಡು ಲಕ್ಷ ಕೊಟ್ಟಂಥ ಭಕ್ತರನ್ನ ಎಲ್ಲ ಸಹಕಾರದಿಂದ ಈ ಒಂದು ದೊಡ್ಡ ಕಟ್ಟಡವನ್ನು ಉಗಾದಿಯ ಹೊಸ ವರ್ಷದಿಂದ ಪ್ರಾರಂಭ ಮಾಡ್ತಾಯಿದ್ವಿ. ಅದರಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಪ್ರತಿ ದಿವಸ ಹೊರಗಿನಿಂದ ಬರುವಂತಹ ಪ್ರವಾಸಿಗರಿಗೆ ಅನ್ನದಾಸೋಹವನ್ನು ಪ್ರಾರಂಭ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಯಾತ್ರಿ ನಿವಾಸದಲ್ಲಿ ಯಾರು ಪಾದಯಾತ್ರೆ ಮಾಡ್ತಾರೆ, ಶ್ರೀಶೈಲಕ್ಕೆ ಹೋಗೋರು, ಘತ್ತರಗಿ ಬಾಗಮ್ಗೆ ಹೋಗೋರು, ಗುಡ್ಡಾಪುರ ದಾನಮ್ಮ ದೇವಿಗೆ ಹೋಗೋರು, ಮಂತ್ರಾಲಯಕ್ಕೆ ಹೋಗೋರು, ಯಾವುದೇ ಇರಲಿ, ಸ ಹಿಂದೂ ಧರ್ಮದ ಯಾವುದೇ ಸಮುದಾಯದವರು ಪಾದಯಾತ್ರೆ ಇದ್ದರೂ ಸಹ ಅಲ್ಲಿ ಉಳ್ಕೊಳ್ಳುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಮತ್ತು ಶಾಲಾ ಮಕ್ಕಳುಗಳು ಇವತ್ತು ಪ್ರವಾಸ ಅಂತ ಹೇಳಿ ಬರ್ತಾರೆ. ಇವತ್ತು ವಿಜಯಪುರ ನಗರಕ್ಕೆ ಬಂದಾಗ ಇಲ್ಲಿ ಎಲ್ಲ ಏನು ಸ್ಮಾರಕಗಳನ್ನು ನೋಡಿಕೊಂಡು ಮುಂದಿನ ಊರಿಗೆ ಹೋಗುವಾಗ ರಾತ್ರಿ ವಾಸ್ತವ್ಯ ಇರಲಿ ಅಂತೇಳಿ ಸುಮಾರು ಐದುನೂರು ಮಕ್ಕಳು ಸಾಮರ್ಥ್ಯದ ಯಾತ್ರಿ ನಿವಾಸ ನಾವು ಉಗಾದಿಯ ಮೊದಲೇ ವರ್ಷದಿಂದ ಪ್ರಾರಂಭ. ಅಂದರೆ ಯಾವುದೇ ಹೊರಗಿನ ರಾಜ್ಯ ಇರಲಿ, ನಮ್ಮ ರಾಜ್ಯದ ಮಕ್ಕಳೇನು ಬರ್ತಾರೆ ಅವ್ರಿಗೆ ರಾತ್ರಿ ಇಳ್ಕೊಳ್ಳುವಂಥ ವ್ಯವಸ್ಥೆ, ಮುಂಜಾನೆ ಅವರಿಗೊಂದು ಉಪಹಾರ ಕೊಟ್ಟು ಅವರಿಗೆ ಅತ್ಯಂತ ಕಡಿಮೆ ಬೆಲೆ, ಒಂದು ಮಗುವಿಗೆ ಕೇವಲ ಐದು ರೂಪಾಯಿದಲ್ಲಿ ವಾಸ್ತವ್ಯ ಮಾಡಲಿಕ್ಕೆ ನಾವು ಅವಕಾಶವನ್ನು ಸುಮಾರು ಐದುನೂರು ಮಕ್ಕಳಿಗೆ ಮಾಡುವಂಥದ್ದು ಈಗಾಗಲೇ ಶಿವಾನ ಮಂಟಪ ಎಲ್ಲ ರೀತಿಯ ತಯಾರಾಗಿದೆ. ಒಂದು ಗ್ರೌಂಡ್ ಫ್ಲೋರ್ ಏನಿದೆ ಅಲ್ಲಿ ಪೂರ್ತಿ ಶಿವಾನ ಮಂಟಪ, ಅಲ್ಲಿ ಕೇವಲ ಪ್ರವಚನಗಳು, ಧಾರ್ಮಿಕ ಕಾರ್ಯಕ್ರಮಗಳು ಅಷ್ಟೇ ಅಲ್ಲಿ ಜರುಗ್ತಾವು. ಇನ್ನೊಂದು ಕಟ್ ಇನ್ನೊಂದು ಫ್ಲೋರ್ನಲ್ಲಿ ಅಕ್ಷತಾ ಮಂಟಪ ಇದೆ. ಇನ್ನೊಂದು ಫ್ಲೋರ್ನಲ್ಲಿ ಏನು ಎಂ ಬಿ ಪಾಟೀಲ್ರು, ಬಿ ಎಂ ಪಾಟೀಲ್ರ ಹೆಸರನ್ನು ಕೊಟ್ಟಂಥ ಅನ್ನಪೂರ್ಣೇಶ್ವರ ಭವನ, ಅಲ್ಲಿ ಪ್ರಸಾದ ಅಂದರೆ ಲಗ್ನಕ್ಕೆ ಬಂದಂಥ ಊಟದ ವ್ಯವಸ್ಥೆ ಇರ್ತದೆ. ಮ್ಯಾಗ ರೂಮ್ಗಳು, ಯಾರೇ ಮಠಾಧೀಶರು ಸ್ವಾಮೀಜಿಗಳು ಬಂದರೆ ಅವ್ರಿಗೂ ಇರಲಿಕ್ಕೆ ಮ್ಯಾಲೆಲ್ಲ ನಾವು ರೂಮ್ ಕಟ್ಟಿದ್ದೀವಿ. ಅಂದರೆ ಬಿಜಾಪುರಕ್ಕೆ ಬಂದರೆ ಲಕ್ಷಾಂತರ ಜನ ಗುರುಪೂರ್ಣಿಮೆಗೆ ಬರ್ತಿರ್ತಾರೆ. ಇಲ್ಲಿ ಇರಲಿಕ್ಕೆ ವ್ಯವಸ್ಥೆ ಇಲ್ಲ ಅಂದ್ರೆ ಅದು ಸಲುವಾಗಿ ಒಟ್ಟಾರೆ ಹಿಂದೂ ಧರ್ಮದ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಬರೋರಿಗೆ ಉಚಿತವಾಗಿ ಕೊಡುವಂಥ ಕೆಲಸ ಸಿದ್ದೇಶ್ವರ ಸಂಸ್ಥೆ ಬರುವ ಉಗಾದಿಯಿಂದ ಪ್ರಾರಂಭ ಮಾಡ್ತದೆ ಅಂತೇಳಿ ಭಾಳ ಸಂತೋಷದಿಂದ ನಮ್ಮ ಸಿದ್ದೇಶ್ವರ ಸಂಸ್ಥೆಯ ಒಂದು ಕಾರ್ಯಕ್ರಮ ಬಗ್ಗೆ ಹೇಳಿದ್ದೇನೆ. ಇಷ್ಟೆಲ್ಲ ಸಿದ್ದೇಶ್ವರ ಸಂಸ್ಥೆ ನಾವು ಏನೇನು ಹೇಳಿದ್ದೀವಿ, ನಾವು ಅಧ್ಯಕ್ಷರಾದ ಮೇಲೆ ನಮ್ಮ ಆಡಳಿತ ಮಂಡಳಿ ಬಂದ ಮೇಲೆ ನಾವು ಹಾಸ್ಪಿಟ್ಲ್ ಮಾಡ್ತೀನಿ ಅಂದಿದ್ದೀವಿ ಮಾಡಿದೀವಿ, ಯಾತ್ರಿ ನಿವಾಸ ಮಾಡ್ತೀನಿ ಅಂದಿದ್ದೀವಿ ಮಾಡಿದೀವಿ, ಗೋಶಾಲೆ ಮಾಡ್ತೀನಿ ಅಂದಿದ್ದೀವಿ ಮಾಡಿದೀವಿ. ಆದರೆ ಒಂದು ಎರಡು ವರ್ಷ ನಮ್ಮ ಕರೋನಾ ಬಂದಿದ್ದರಿಂದ ಇವತ್ತು ಸ್ಟೇಡಿಯಂನಲ್ಲಿ ಭಾಳಷ್ಟು ಆಧುನಿಕ ಒಂದು ವ್ಯವಸ್ಥೆ ಮಾಡಿದ್ರಿಂದ ಅಲ್ಲಿ ಮದ್ದು ಹಾರಿಸೋದ್ರಿಂದ ಅಲ್ಲಿರುವಂತಹ ಏನು ಕ್ರೀಡಾ ಇದಕ್ಕೇನು ತೊಂದರೆ ಆಗಬಾರ್ದು ಅಂತೇಳಿ ನಾವು ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂದಲ್ಲಿ ಬಂದು ಹಾರಿಸ್ತಾ ಇಲ್ಲ. ಇಲ್ಲೇ ಸಾಂಕೇತಿಕವಾಗಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಮಾರ್ಗದಲ್ಲಿ ಸಾಂಕೇತಿಕವಾಗಿ ಮದ್ದು ಹಾರಿಸ್ತಾ ಇದ್ದೀವಿ. ನಾವು ಹೊಸ ಒಂದು ಪ್ರಪೋಸಲನ್ನು ಕೊಟ್ಟಿದ್ದೀವಿ ನಮ್ಮ ಸರ್ಕಾರಕ್ಕೆ. ಅದೇನೆಂದರೆ ಬಿ ಎಲ್ ಡಿ ಎದುರಿಗಿರುವಂಥ ಸುಮಾರು ಇಪ್ಪತ್ತೇಳು ಎಕರೆ ಏನಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಅದು ವಕಫತ್ ಮಾಡಿದರೆ ಅದು ವಕಫ್ ತೆಗೆದು ಹಾಕಬೇಕು, ಅಲ್ಲಿ ಇನ್ನೊಂದು ಸ್ಟೇಡಿಯಂ ಮಾಡಬೇಕು, ನೇತಾಜಿ ಸುಭಾಷ್ ಚಂದ್ರ ಬೋಸ್ರ ಹೆಸರಿಡ್ಬೇಕಂತೇಳಿ ನಾವು ಕೊಟ್ಟಿದ್ದೀವಿ. ಅದು ಆಯ್ತಂದರೆ ಮಧ್ಯಾಹ್ನ ಕಾರ್ಯಕ್ರಮ ನಾವು ಅಲ್ಲಿ ಮಾಡ್ಬೇಕಂತೇಳಿ ನಿರ್ಣಯ ಮಾಡಿದ್ವಿ. ಈ ರೀತಿ ಒಂದು ನೂರ ಇಪ್ಪತ್ತ್ನಾಲ್ಕು ವರ್ಷದಲ್ಲಿ ಸಿದ್ದೇಶ್ವರ ಸಂಸ್ಥೆ ಇಷ್ಟೆಲ್ಲ ನೂರ ಇಪ್ಪತ್ತ್ನಾಲ್ಕು ವರ್ಷ ಜಾತ್ರೆಗೆ ಆಯಿತು.
ಒಂದೂರ ಇಪ್ಪತ್ತಾರು ಸಂಸ್ಥೆ, ಒಂದೂರ ಇಪ್ಪತ್ತಾರು ಇಪ್ಪತ್ತು.
ಇನ್ನು ನಮ್ಮ ಸಂಸ್ಥೆಗೆ ಒಂದುನೂರ ಹದಿನೆಂಟುನೂರ ತೊಂಬತ್ತೆಂಟು ಸ್ಥಾಪನಾ ನಮ್ಮದು ಇದರ ಪ್ರಕಾರ ಏನೋ ಮುಂಬೈ ಟ್ರಸ್ಟ್ ಆ್ಯಕ್ಟ್ ಪ್ರಕಾರ ನಾವು ಹತ್ತೊಂಬತ್ತು ನೂರ ಮೂವತ್ತರಾಗ ಏನೋ ನಮ್ಮದು ರಿಜಿಸ್ಟ್ರೇಷನ್ ಆಯಿತು. ಎ ಥರ್ಟಿ ನಮ್ಮದು ಭದ್ರ ಅತ್ಯಂತ ಹಳೆಯ ಮುಂಬೈ ಟ್ರಸ್ಟ್ ಆ್ಯಕ್ಟ್ನಲ್ಲಿರುವಂಥ ಇಡೀ ಮುಂಬೈ ಸ್ಟೇಟ್ನಲ್ಲೇ ಎ ಥರ್ಟಿ ಅಂದ್ರೆ ನೀವು ಲೆಕ್ಕ ಹಾಕ್ರಿ ಎಷ್ಟು ಹಳೆಯ ಸಂಸ್ಥೆ ಇರ್ಬೋದು. ಮುಂಬೈ ರಾಜ್ಯ ಅಂದ್ರೆ ಇದೆಲ್ಲ ನಮ್ಮ ಧಾರವಾಡ, ಬೆಳಗಾವಿ, ಬಿಜಾಪುರ, ಮುಂಬೈ ಮತ್ತು ಅದು ಅರ್ಧ ಗುಜರಾತ್ ಸೇರಿ ಮುಂಬೈ ಪ್ರಾಂತ್ಯ ಇತ್ತು. ಅವಾಗ ಎ ಥರ್ಟಿ ಇದ್ದಂಥ ಸಿದ್ದೇಶ್ವರ ಸಂಸ್ಥೆ ಇವತ್ತು ಬಿಜಾಪುರದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಇನ್ನು ಮುಂದಿನ ದಿವಸ ನಾವು ವಿಜಯಪುರಕ್ಕೆ ಮತ್ತೊಂದು ಮೆಡಿಕಲ್ ಕಾಲೇಜ್ ಮಾಡಬೇಕಂತ ನಿರ್ಣಯ ಮಾಡಿದ್ದೀವಿ. ಅದಕ್ಕೆ ಬೇಕಾದಂಥ ಪ್ರಸ್ತಾವನೆಗಳನ್ನು ತಯಾರು ಮಾಡ್ತಾಯಿದ್ದೀವಿ. ಇನ್ನೊಂದು ಎರಡು ಮೂರು ವರ್ಷದಲ್ಲಿ ನಮ್ಮ ಏನು ಟ್ರಸ್ಟ್ ಇದೆ, ಸಿದ್ದೇಶ್ವರ ಶ್ರೀ ಸಿದ್ದೇಶ್ವರ ಲೋಕ ಕಲ್ಯಾಣ ಚಾರಿಟೇಬಲ್ ಟ್ರಸ್ಟ್ ಇದೆ, ಅದ್ರ ಕೆಳಗೆ ಒಂದು ಮೆಡಿಕಲ್ ಕಾಲೇಜನ್ನು, ಈಗ ನರ್ಸಿಂಗ್ ಕಾಲೇಜ್ ಆಗಿದೆ, ಆಯುರ್ವೇದ ಕಾಲೇಜ್ ಮಾಡ್ತಾಯಿದ್ದೀವಿ. ಅದರ ನಂತರ ಮೆಡಿಕಲ್ ಕಾಲೇಜ್ ಪ್ರಸ್ತಾವನೆಯನ್ನು ನಾವು ಇಟ್ಟಿದ್ವಿ. ಅಂದರೆ ಹೆಚ್ಚು ಕಡಿಮೆ ಶೈಕ್ಷಣಿಕ ಕ್ಷೇತ್ರದಲ್ಲಿರುವಂಥ ಎಲ್ಲ ಇದಕ್ಕೂ ನಾವು ಇವತ್ತು ಅರ್ಹರಾಗ್ತಾ ಇದ್ದೀವಿ ಅನ್ನೋಂಥ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಯಾರೂ ರಾಜಕೀಯ ಪ್ರಶ್ನೆಗಳನ್ನು ಕೇಳಬಾರ್ದು, ರಾಜಕೀಯ ಪ್ರಶ್ನೆಗಳಿಗೆ ಉತ್ತರ ಇಲ್ಲ
ಸರ್ ಈಗ
ಸರ್. ಈಗೆಲ್ಲ ಆಗಿಲ್ಲ. ಜಾತ್ರೆದು ಕೇಳ್ರಿ, ಸಿದ್ದೇಶ್ವರ.
ಸರ್, ಅನ್ಯ ಧರ್ಮದವರು ಬರ್ಬೋದಾ? ಇಲ್ಲಿ ಅಂಗಡಿ ಹಾಕ್ಬೋದಾ?
ಅನ್ಯ ಧರ್ಮದವರು ಹಿಂದೂ ಧರ್ಮವನ್ನು ಗೌರವ ಕೊಡ್ತಿದ್ದರೆ, ಹಿಂದೂ ಧರ್ಮದವರ ಹಣ ತೊಗೊಂಡು ಅದು ಹರಾಮಿ ಅಂತ ಅನ್ಸಿದ್ರೆ ಬರಬಾರ್ದು. ಅವ್ರು ಹೇಳ್ತಾರೆ ಕೆಲವು ಮಂದಿ, ಇದು ಹರಾಮಪ್ಪ, ಹಿಂದೂಗಳ ಹರಾಮ ಮಾರೋದು ಹರಾಮ, ನಮ್ಮ ಪೂಜೆ ಸಾಮಾನು ಮಾರೋದು ಹರಾಮ ಅಂದ್ರೆ ಮಾಡಬೇಡ್ರಿ, ನಾವು ಹಿಂದೂಗಳ ಆಟೆ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಪ್ಪ, ಹಿಂದೂ ಧರ್ಮ ದೊಡ್ಡ ಧರ್ಮ, ಅದಕ್ಕೆ ಭಾಳ ಗೌರವ ಕೊಡ್ತೀವಿ ಅಂದ್ರೆ ಬರ್ರಿ, ಇಲ್ಲಾಂದ್ರೆ ಬಿಡ್ರಿ. ನಮ್ಮದೇ ನೀವು ಬರ್ಬೇಕಂತೂ ಇಲ್ಲ, ನಿಮಗೆ ಬಿಟ್ಟಿದ್ದ, ನಮಗೇನು ಸಂಬಂಧ ಇಲ್ಲ. ನಾವು ಮಾತ್ರ ಜಾತ್ಯತೀತರು ಅಂದ್ರೆ ಹೆಂಗೆ ಅಂದ್ರೆ ನಕಲಿ ಜಾತ್ಯತೀತರಲ್ಲ, ಎಲ್ಲ ಧರ್ಮ ಗೌರವಿಸ್ತೀವಿ, ಆದ್ರೆ ನಮ್ಮ ಧರ್ಮವನ್ನು ಅವ್ರು ಗೌರವಿಸ್ಬೇಕು, ನಮ್ಮ ಜಾತ್ರೆಯನ್ನು ಗೌರವಿಸೋರು ಬರ್ರಿ. ನಮ್ಮ ಜಾತ್ರೆ ಪದ್ಧತಿ ಏನಿದೆ, ನಮ್ಮ ಸಂಸ್ಕೃತಿ ಏನಿದೆ, ಅದು ಗೌರವ ಕೊಡೋರು. ಆ ಹಣ ಗಳಿಸಿದವರಿಗೆ ಏನೂ ಆಗೋದಿಲ್ಲ, ಅವ್ರ ಧರ್ಮದಾಗ ಪಾಪ ಹತ್ತೋದಿಲ್ಲ ಅಂದ್ರೆ ಬರ್ರಿ, ಪಾಪ ಹತ್ತಿದಂದ್ರೆ ಬರಬೇಡ್ರಿ. ಏನ್ರಿ ಬರೋಬ್ಬರಿ ಇತ್ತು ಇಷ್ಟೇ. ಇಲ್ಲಿ ಇರ್ತೈತ್ರಿ, ಇಲ್ಲಿ ಇಲ್ಲಿ ಸೇವಾ ನಮ್ಮ ಸಿದ್ದೇಶ್ವರ ದೇವಸ್ಥಾನ ಮುಂದೆ ಎಲ್ಲರೂ ಕೊಡ್ತಾರ.
ಇಲ್ಲಿ ಗುಡಿ ಮುಂದೆ
ಡೈಲಿ ಯಾರ್ಯಾರ್ದು ಕಾರ್ಯಕ್ರಮ ಅನ್ನೋದು. ಈ ಸಲ ಜಂಗಿ ನಿಕಾರಿ ಕುಸ್ತಿ ಸುಮಾರು ಐದು ಲಕ್ಷ ರೂಪಾಯಿ ಖರ್ಚು ಮಾಡ್ಲಕತ್ತಾರ.
ಟೈಮ್ ಟೇಬಲ್ ಅದಕ್ಕೆ ಹತ್ತು ಸರ್, ಹತ್ತು ಲಕ್ಷ ಮನರಂಜನೆ ಕಾರ್ಯಕ್ರಮ ಹತ್ತು ಲಕ್ಷ,
ಮನೋರಂಜನೆ ಕಾರ್ಯಕ್ರಮಕ್ಕೆ ಹತ್ತು ಲಕ್ಷ. ಮತ್ತು ಏನಾಗಿದೆ ಅಂದ್ರೆ ನಮ್ಗೆ ಭಾಳ ಸಮಸ್ಯೆ ಆಗಿದೆ ಅಂದ್ರೆ, ಏನು ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸ್ಟೇಡಿಯಂ ಸಿಗ್ತಿತ್ತು, ಈಗ ಅದು ಅಲ್ಲೆಲ್ಲ ಏನಾಗ್ಯಾವ ಸೈಕ್ಲಿಂಗ್ದು ಅವು ಇವು ಎಲ್ಲ ಏನಕ್ಕೆ ಇದು ಮಾಡ್ಯಾರ. ನಾಳೆ ನಾವು ಮತ್ತೆ ಅದರಲ್ಲಿ ಏನು ಬಿತ್ತಂದ್ರೆ ಕೋಟ್ಯಾಂತರ ರೂಪಾಯಿದ್ದು ಇದು ಹಾಳಾಗಬಾರ್ದು ಅಂತ ಹೇಳಿ ನಮ್ಮ ಜಿಲ್ಲಾಡಳಿತದವರು ಹೇಳಿದ್ದಾರೆ. ನಾವು ಸಹ ಅದನ್ನು ಹಠ ಹಿಡಿದು ಅದನ್ನು ಮಾಡೋದು ಒಳ್ಳೆಯದಲ್ಲ ಅಂಥೇಳಿ ನಾವೇ ಇವತ್ತು ಅದನ್ನ ಹಿಂದೆ ಸರಿದಿದ್ದೀವಿ. ಯಾಕಂದ್ರೆ ಕರೋನಾ ಆದ ನಂತರ ಮತ್ತು ಸಿದ್ದೇಶ್ವರ ರತ್ನ ಪ್ರಶಸ್ತಿ ಕೊಡ್ತಿದ್ದೀವಿ, ಅದನ್ನು ಎರಡು ಮೂರು ವರ್ಷದಿಂದ ಸ್ಥಗಿತ ಆಗೈತೆ. ಮುಂದಿನ ವರ್ಷದಿಂದ ಮತ್ತೆ ನಮ್ದು ಯಥಾಸ್ಥಿತಿ ಸಿದ್ದೇಶ್ವರ ರತ್ನ ಈಗೇನು ಒಂದು ಲಕ್ಷ ಇತ್ತಲ್ರಿ, ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಮತ್ತು
ಈಗ ಅದನ್ನು ಒಂದು ಲಕ್ಷ ರೂಪಾಯಿ ಏರಿಸಿ ಮುಂದಿನ ಸಲದಿಂದ ಮತ್ತೆ ಪ್ರಾರಂಭ ಮಾಡ್ತಾರೆ. ಏಯ್ ಮಹಾದೇವ ಕೊಡ್ರ ಎಲ್ಲ ಚಪ್ಪ ಹಿಡಿದು. ಇದಿಷ್ಟು ಈ ಕಾರ್ಯ ಪತ್ರಿಕಾಗೋಷ್ಠಿ ಮುಗೀತು. ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡ್ಯಾರ, ಆರಾಮ್ ಊಟ.
ಮೇಳಗಳು ಮಹಿಳೆಯರದು ಕಾಣಿಸ್ತಾ ಇಲ್ಲ ಮೊದಲಂಗೆ.
ನಮ್ಮಲ್ಲಿ ಇಲ್ಲ ಅದು.
ಈ ಜಾತ್ರೆಗೆ ಇರೋದಿಲ್ಲ, ಜಾತ್ರೆಗೆ ಇರೋದಿಲ್ಲ.
ಈಗ ತಮ್ಮ ಇದ್ರಾಗ ಕಳಸ ಕಾರ್ಯಕ್ರಮ ಇಲ್ಲ ಸಂಕ್ರಮಣ ಜಾತ್ರೆ ಒಳಗೆ.
ಕಾರ್ಯಕ್ರಮ ಇರಂಗಿಲ್ಲ.
ಇದರದ್ದು ಏನು ಸಿದ್ದೇಶ್ವರ ಜಾತ್ರೆಗೆ ಸಂಬಂಧಪಟ್ಟಂಥ ಇದರಲ್ಲಿ ಕುಂಭಮೇಳ ಯಾವೂ ಇಲ್ಲ. ಅದು ಈ ಈ ಸಂ ಏನಿದೆ, ನಾವು ಏನು ಆಚರಣೆ ಮಾಡ್ಕೊಂಡು ಬಂದೀವಿ ಅಂದ್ರೆ ಸೊಲ್ಲಾಪುರದಲ್ಲಿ ಏನು ಸಿದ್ದರಾಮೇಶ್ವರ ಜಾತ್ರೆ ಪದ್ಧತಿ ಏನಿದೆ ಅದು ಬಿಜಾಪುರನಲ್ಲಿ ಅಷ್ಟೇ ಇಂಪ್ಲಿಮೆಂಟ್ ಆಗ್ತದೆ. ಯಾಕಂದ್ರೆ ಸಿದ್ದೇಶ್ವರ ಸೊಲ್ಲಾಪುರದಿಂದ ಬಂದು ಕಟ್ಟಿದಂಥದ್ದೇ ಈ ದೇವಸ್ಥಾನ. ಯಾಕಂದ್ರೆ ಮೊದಲ ಮುಂಬೈ ಪ್ರಾಂತ ಇದ್ದಾಗ ಮಹಾರಾಷ್ಟ್ರ ಸೋಲಾಪುರದಲ್ಲಿ ಏನು ವ್ಯಾಪಾರಸ್ಥರಿದ್ದರು ಅವರೆಲ್ಲ ಬಿಜಾಪುರಕ್ಕೆ ಒಂದೊಂದು ಅಂಗಡಿ ಇತ್ತು. ಆ ಅಂಗಡಿ ಒಳಗೆ ಸಿದ್ದರಾಮೇಶ್ವರ ಸೋಲಾಪುರನಾಗ ಏನು ಪದ್ಧತಿ ಐತಂದ್ರೆ ಮುಂಜಾನೆ ಅಂಗಡಿ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಸಿದ್ದರಾಮೇಶ್ವರ ಜೀವಂತ ಸಮಾಧಿ ಇದೆ. ಹೆಂಗೆ ನಮ್ಮದು ರಾಯರ ಸಮಾಧಿ ಇದೆ, ಅದೇ ಮಾದರಿಯಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರವರು ಸಹ ಜೀವಂತ ಸಮಾಧಿ ತೊಗೊಂಡಿದ್ದಾರೆ. ಅವರು ಸ್ವಯಂ ಪ್ರೇರಣೆಯಿಂದ ಅಲ್ಲಿ ಸಮಾಧಿ ತೊಗೊಂಡಂಥ ಸ್ಥಳ ಸಿದ್ದರಾಮೇಶ್ವರ. ಆ ವ್ಯಾಪಾರಸ್ಥರು ಬಂದ ಪ್ರಾರಂಭ ಸುಮಾರು ಹದಿನೆಂಟುನೂರ ಎಂಬತ್ತರಾಗ ಬಂದರು.
ತೊಂಬತ್ತೆರಡು
ಈ ಎಲ್ಲ ಅಂಗಡಿ ಇದ್ದು ಇನ್ನಾದ್ರೂ ಅವ್ರು ಕೆಲವೊಂದು ಅಂಗಡಿಗಳು ಅವರು ಏನೋ ಕಾಡಾದಿ ಅಂದರೆ ಅವರು ಸೋಲಾಪುರದವರೇ. ಇಲ್ಲಿ ಉಮರ್ಜತ್ತಿತ್ತು, ವಾರದತ್ತಿತ್ತು,
ಜಮ್ಮ ಜಮ್ಮ.
ಜಮ.
ಜಮ್ಮಾತಿತ್ತು, ಹಿಂಗೆಲ್ಲ ಅವರೆಲ್ಲ ಕೂಡಿ ಪಂಚ ಕಮಿಟಿ ಮಾಡಿ ಪ್ರಾರಂಭ ಮಾಡಿದರು. ಮುಂದೆ ಮುಂಬೈ ಕರ್ನಾಟಕ ಇದೆ, ನಮ್ಮದು ಕರ್ನಾಟಕದಾಗ ನಾವು ಸೇರಿದ್ವಿ. ನಮ್ಮ ಕರ್ನಾಟಕ ಕಾನೂನುಗಳು ಬೇರೆ ಅದು, ಮಹಾರಾಷ್ಟ್ರದ ಕಾನೂನು ಬೇರೆ ಅದು. ಹೀಗಾಗಿ ನಮ್ಮ ವ್ಯಾಪಾರಸ್ಥರು ಬಿಜಾಪುರ ಜಿಲ್ಲೆಯ ವ್ಯಾಪಾರಸ್ಥರು ಸಿದ್ದೇಶ್ವರ ಸಂಸ್ಥೆಯನ್ನು ಇವತ್ತು ನಾವು ನಡೆಸ್ತಾ ಇದ್ದೀವಿ. ನಡೆಸಿ ಇವತ್ತು ಶತಮಾನೋತ್ಸವವನ್ನು ನಾವು ಮಾಡಿದ್ದೀವಿ. ಅದೇ ರೀತಿ ಎಲ್ಲ ರೀತಿಯಿಂದ ಸಿದ್ದೇಶ್ವರ ಸಂಸ್ಥೆ ಗಟ್ಟಿಯಾಗಿದೆ, ಸಾಮಾಜಿಕವಾಗಿ ಕೆಲಸ ಮಾಡ್ತದೆ.
ವಿಶೇಷ ಆಹ್ವಾನಿತರು ಯಾರು ಬರ್ತಾರೆ?